ನಮಸ್ಕಾರ, SaiAniCool ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅವರೆಕಾಯಿ mixture ಹೇಗೆ ಮಾಡೋದು ಅಂತ ನೋಡ್ಕೊ ಬರೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಎಣ್ಣೆನ ಹಾಕೋಬೇಕಾಗತ್ತೆ. ಸೊ ಅವರೆಕಾಯಿನ ನಾನಿಲ್ಲಿ ರಾತ್ರಿ ನೆನ್ಸ್ ಹಾಕಿದ್ದೆ. ಸೊ ಅದನ್ನ ಬೆಳಿಗ್ಗೆ ಚಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಒಣಸ್ಕೊಳ್ಬೇಕಾಗ, ಅಂದ್ರೆ ನೀರಿನ ಅಂಶ ಇರಬಾರ್ದು, ಒಂದು ಬಟ್ಟೆ ಮೇಲೆ ಹಾಕಿ ಅದನ್ನ ನೀರು ಇದು ಇರಬಾರ್ದು, ಆ ರೀತಿ ಮಾಡ್ಕೊಳ್ಳಿ. ನಂತರ ಅದನ್ನ ಎಣ್ಣೆದಲ್ಲಿ ಹಾಕಿ ಕರ್ಕೋಬೇಕಾಗತ್ತೆ. ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ ಇದನ್ನ. ಇದೇ ರೀತಿ ಎಲ್ಲವನ್ನು ಹುರ್ಕೊಂಡು ಬೌಲಿಗೆ ಹಾಕೊಂತಿದ್ದೀನಿ. ನಂತರ ಕಡಲೆ ಬೀಜ ಕೂಡ ತಗೊಂಡಿದ್ದೀನಿ. ಕಡಲೆ ಬೀಜ 1 ಕಪ್ ಆಗುವಷ್ಟು ಕಡಲೆ ಬೀಜನ ನಾನು ತಗೊಂಡಿದ್ದೀನಿ, ನೋಡ್ತಿರ್ಬೋದು ನೀವು. ಸೊ ಇದು ಕೂಡ ಲೈಟಿಶ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಸೊ ಸೇಮ್ ಬೌಲಲ್ಲಿ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ತಿದ್ದೀನಿ. ಈಗ ಕಡಲೆ ಪಪ್ಪು 1 ಕಪ್ ಅಷ್ಟು ತಗೊಂಡಿದ್ದೀನಿ. ಸೇಮ್ ಅದನ್ನು ಕೂಡ ಲೈಟ್ ಬ್ರೌನ್, ಅಷ್ಟು ಡಾರ್ಕ್ಗೆ ಹಾಕಬಾರ್ದು. ಸೊ ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗುವಷ್ಟರಲ್ಲಿ ತೆಗೆದು ಬಿಡಬೇಕಾಗತ್ತೆ. ಅವಲಕ್ಕಿ 1 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಸೊ ನೋಡ್ತಿರ್ಬೋದು. ಸೊ ಅವಲಕ್ಕಿ ಕೂಡ ಈ ರೀತಿ ಒಂದು ಸೇಮ್ ಬೌಲಲ್ಲಿ ತೆಗೆದಿಟ್ಕೊತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತಿದ್ದೀನಿ. Red chilli powder 1 table spoon ಅಷ್ಟು ಹಾಕ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಅವರೆಕಾಳು mixture ರೆಡಿ ಆಗಿರುತ್ತೆ. ಸೊ ಇದನ್ನು ನೀವು ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ತಿನ್ಬೋದು, ಮತ್ತು ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಮತ್ತು ಕರಿಬೇವನ್ನ ಕೂಡ ಫ್ರೈ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಸೊ ನಾನು ಲಾಸ್ಟಲ್ಲಿ ಕರಿಬೇವನ್ನ ಫ್ರೈ ಮಾಡಿಕೊಂಡು ಆ್ಯಡ್ ಮಾಡ್ಕೋತಿದ್ದೀನಿ. ಸೊ ಇಷ್ಟೇ, ಅವರೆಕಾಯಿ mixture ರೆಡಿ ಆಗಿದೆ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. Thank you.